ಬಿಹಾರದಲ್ಲಿ ಈಗಾಗಲೇ ಎಲೆಕ್ಷನ್ನ ದಿನಾಂಕ ಘೋಷಣೆ ಆಗಿದೆ. ಯಾವಾಗ ಎಲೆಕ್ಷನ್, ಯಾವಾಗ ರಿಸಲ್ಟ್ ಡೇಟ್ ಅನ್ನೋದನ್ನು ಕೂಡ ಈಗಾಗಲೇ ಎಲೆಕ್ಷನ್ ಕಮಿಷನ್ ಅನೌನ್ಸ್ ಮಾಡಿರುವಂತಹದ್ದು. ಇನ್ನು ಈ ಒಂದು ಡೇಟ್ ಅನೌನ್ಸ್ ಮಾಡೋಕ್ಕಿಂತ ಮುಂಚೆ ಅಂದ್ರೆ ಸುಮಾರು ಒಂದು ವರ್ಷಗಳಿಂದಲೇ ಬಿಹಾರ್ನ ಎಲೆಕ್ಷನ್ ಒಂದು ಫೀವರ್ ಎಲ್ಲ ಕಡೆ ಮನೆ ಮಾಡಿತ್ತು. ಇಡೀ ಒಂದು ಭಾರತದಾದ್ಯಂತ ಕರ್ನಾಟಕದಿಂದ ಹಿಡಿದು ಬಿಹಾರ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ಬಿಹಾರ್ ಎಲೆಕ್ಷನ್ ಒಂದು ಟ್ಯಾಕ್ಟಿಕ್ಸ್, ಒಂದು ಚುನಾ ಆ ಒಂದು ಮಾತುಗಳು, ಚುನಾವಣೆಯ ಮಾತುಗಳು ಪೊಲಿಟಿಕಲ್ ಅಖಾಡದಲ್ಲಿ ಕೂಡ ಸುತ್ತಲೇ ಇತ್ತು ಅಂತಲೇ ಹೇಳ್ಬೋದು. ಈಗ ಕೊನೆಗೂ ಕೂಡ ಎಲೆಕ್ಷನ್ ಎಲೆಕ್ಷನ್ ಕಮಿಷನ್, ಚುನಾವಣಾ ಆಯೋಗ ಈ ಒಂದು ದಿನಾಂಕವನ್ನ ಪ್ರೆಸ್ ಮೀಟ್ ನಡೆಸಿ ಘೋಷಣೆಯನ್ನ ಮಾಡಿರುವಂತಹದ್ದು. ಸೊ ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂದ್ರೆ ವಿಚಾರ ಏನು ಅಂತಂದ್ರೆ, ಇದು ಕೇವಲ ಬಿಹಾರ್ನ ಒಂದು ಎಲೆಕ್ಷನ್ ಅನ್ನೋದಕ್ಕಿಂತ ಇದು ಒಂದ್ ರೀತಿ ಮಿನಿ ಭಾರತದ ಒಂದು ಪೊಲಿಟಿಕಲ್ ಯುದ್ಧ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. Because ಈ ಒಂದು ಎಲೆಕ್ಷನ್ ಏನಿದೆ ಇದು ಇಡೀ ಭಾರತದಲ್ಲಿ ಎನ್ ಡಿ ಎ ಇರಬಹುದು ಅಥವಾ I N D ಮೈತ್ರಿಕೂಟ ಇರಬಹುದು, ಇದೆರಡರ ಇದೆರಡಕ್ಕೂ ಕೂಡ ಒಂದ್ ರೀತಿ ನಿರ್ಣಾಯಕ ಪಾತ್ರವನ್ನೇ ವಹಿಸಲಿದೆ. ಒಂದು ರಾಷ್ಟ್ರೀಯ ಚುನಾವಣೆಗೆ ಅಥವಾ ರಾಷ್ಟ್ರೀಯ ಒಂದು ಪೊಲಿಟಿಕಲ್ ಆಗಿ ಇದು ಒಂದು ಹೊಸ ದಿಕ್ಸೂಚಿಯನ್ನೇ ಸೃಷ್ಟಿ ಮಾಡಲಿದೆ ಈ ಒಂದು ಚುನಾವಣೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ಚುನಾವಣೆಯಲ್ಲಿ ಸಾಕಷ್ಟು ಹೊಸದು ನಮಗೆ ನೋಡಲಿಕ್ಕೆ ಸಿಕ್ಕಿದೆ. ಅದು ಏನು ಒಂದ್ ರೀತಿ ಅಲ್ಲಿ ನಡೆದಂತಹ ಒಂದು ಯಾತ್ರೆಗಳೇ ಇರಬಹುದು ಅಥವಾ ಚುನಾವಣಾ ಆಯೋಗವೇ ಇಲ್ಲಿ ನೇರ ನೇರ ಒಂದಷ್ಟು ವಿರೋಧ ಪಕ್ಷಗಳ ಆ ಒಂದು ಆರೋಪಕ್ಕೆ ಗುರಿ ಆಗಿರುವಂತಹದ್ದು. ಸೊ ನೇರ ನೇರ ಅದರ ಒಂದು ಇನ್ವಾ ಅಂದ್ರೆ ಚುನಾವಣಾ ಆಯೋಗ ಇಲ್ಲಿ ಬೆಸೆದುಕೊಂಡಿರುವಂತಹದ್ರಿಂದ ಈ ಒಂದು ಎಲೆಕ್ಷನ್ ತುಂಬಾ ಇಂಪಾರ್ಟೆಂಟ್, ಒಂದು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ ಇಡೀ ಒಂದು ರಾಷ್ಟ್ರೀಯ ರಾಜಕಾರಣದಲ್ಲಿ ಅಂತ ಹೇಳಬಹುದು. Because ನೀವು ನೋಡ್ತಿರ್ ಅಂದ್ರೆ ಇಲ್ಲಿ ಒಂದು ಬೆಸ್ಟ್ ಎಕ್ಸಾಂಪಲ್ ಏನು ಅಂತಂದ್ರೆ, ಕರ್ನಾಟಕದಿಂದ ಸಿದ್ದರಾಮಯ್ಯ ಅವರೇ ಖುದ್ದು ಬಿಹಾರ ಅಖಾಡಕ್ಕೆ ಹೋಗ್ತಾರೆ ಅಂದ್ರೆ ಒಂದು ಅಲ್ಲಿ ಪ್ರಚಾರ ಇರಬಹುದು, ಮತ್ತಷ್ಟು ಬೇರೆ ಬೇರೆ ರ್ಯಾಲಿಗಳಿರಬಹುದು ಅನ್ನುವಂತಹ ಒಂದು ಮಾತುಗಳಿದ್ದಾಗ ಅದು ಎಷ್ಟು ನಿರ್ಣಾಯಕವಾಗಿರಬಹುದು. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲ ಕೂಡ ಪ್ರಭಾವಿಗಳು I N D A ಮೈತ್ರಿಕೂಟ ಅಂದ್ರೆ ಕಾಂಗ್ರೆಸ್ ಇರಬಹುದು ಅಥವಾ ಬಿಜೆಪಿ ಇರಬಹುದು, ಈ ರೀತಿಯಾಗಿ ಹೋಗ್ತಾ ಇದ್ದಾರೆ, ಅಲ್ಲಿಗೆ ಹೋಗ್ಬೇಕಾ ಹೋಗ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಈ ಒಂದು ಚುನಾವಣೆ ಬಹಳಷ್ಟು ಹೊಸದಕ್ಕೆ ನಾಣ್ಣುಡಿಯನ್ನ ಅಥವಾ ನಾಂದಿಯನ್ನ ಹಾಡಲಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ನಿಮ್ಗೆ ಗೊತ್ತಿರಬಹುದು, ಎಸ್ ಐ ಆರ್ ಅಂತಂದ್ರೆ ನಕಲಿ ಓಟ್ ಅಥವಾ ಓಟ್ ಚೋರಿ ಅನ್ನುವಂತಹ ಅಥವಾ ಏನು ಸುಳ್ಳು ಐ ಡಿಗಳ ಪ್ರೂಫ್ನ ಇಟ್ಕೊಂಡು ಒಂದು ವೋಟರ್ I ಡಿಗಳು ಇರುತ್ತೆ ಅಥವಾ ನಕಲಿ ಡಾಕ್ಯುಮೆಂಟ್ಸ್ ಇರುತ್ತೆ, ವೋಟರ್ I D vote ಹಾಕುವಂತಹ ಒಂದು ರೈಟ್ಸ್ ಏನಿರುತ್ತೆ, ಆ ರೀತಿಯಾದಂತಹ ನಕಲಿ ವೋಟರ್ I ಡಿಯನ್ನ ಪತ್ತೆ ಹಚ್ಚೋದಿಕ್ಕೆ ಏನು ಒಂದು ಕಾರ್ಯಾಚರಣೆಯನ್ನ ಚುನಾವಣಾ ಆಯೋಗ ಒಂದು ಕರೆಯನ್ನ ಕೊಡುತ್ತೆ. ಇದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗುತ್ತೆ, ಒಂದಷ್ಟು ಕಾಂಟ್ರವರ್ಸಿಗಳು ಕೂಡ ಹುಟ್ಕೊಳ್ಳುತ್ತೆ. ಇದಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವರು ಕೂಡ ಓಟು ಚೋರಿ ಅನ್ನುವಂತಹ ಒಂದು ಆರೋಪ ಮಾಡಿ ಎಲ್ಲಾ ಕಡೆ ಯಾತ್ರೆಗಳನ್ನ ಕೂಡ ನಡೆಸ್ತಾರೆ. ಅದೇ ರೀತಿ ಬಿಹಾರದಲ್ಲೂ ಕೂಡ ಒಂದಷ್ಟು ಯಾತ್ರೆಗಳು ಕೂಡ ಆಗಿರುವಂತಹದ್ದು. ಸೊ ಇದೆಲ್ಲವೂ ಕೂಡ ಈ ಎಲೆಕ್ಷನ್ ಅಲ್ಲಿ ಒಂದು ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ. ಅದರ ಜೊತೆಗೆ ಒಂದಷ್ಟು ಪ್ರಣಾಳಿಕೆ ಅಂತ ನಾವು ಬಂದಾಗ ಬಿ ಎನ್ ಡಿ ಎ ಮೈತ್ರಿಕೂಟ ಇರ್ಬೋದು ಅಥವಾ I N D ಮೈತ್ರಿಕೂಟ ಏನು ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡುತ್ತೆ, ಆ ಒಂದು ಪ್ರಣಾಳಿಕೆಯಲ್ಲಿ ಗ್ಯಾರಂಟಿ ಮತ್ತೊಮ್ಮೆ ನಮ್ಮ ಕರ್ನಾಟಕದ ಗ್ಯಾರಂಟಿ ಅಲ್ಲಿ ಸದ್ದು ಮಾಡಬಹುದು. ಯಾವ್ದನ್ನ ಫ್ರೀ ಫ್ರೀ ಅಂತ ಜನ ನೋಡ್ತಾರೆ. ಸೊ ಈ ಫ್ರೀ ಹಿಂದೆ ಬೀಳಬಹುದ ಜನ, ಈ ಒಂದು ಟ್ಯಾಕ್ಟಿಕ್ಸ್ ಕೂಡ ಅಲ್ಲಿ ವರ್ಕೌಟ್ ಆಗಬಹುದು. ಸೊ ಈ ಒಂದು ಎಲೆಕ್ಷನ್ ತುಂಬಾ ಒಂದ್ ರೀತಿ ಯಾವ ರೀತಿ ಇದು ವರ್ಕೌಟ್ ಆಗುತ್ತೆ, ಒಂದ್ ರೀತಿ ಕುತೂಹಲವನ್ನ ಈಗಲಿಂದಲೇ ಮೂಡಿಸ್ತಾ ಇರುವಂತಹದ್ದು. ಜೊತೆಗೆ ಅಲ್ಲಿ ಪ್ರಮುಖವಾಗಿ ನಾವು ಎನ್ ಡಿ ಎಲ್ಲಿ ನೋಡುವುದಾದ್ರೆ ಎನ್ ಡಿ ಎಲ್ಲಿ ಈಗಾಗಲೇ ಎಲ್ ಜೆ ಡಿ ಇರಬಹುದು ಅಥವಾ ಆರ್ ಏನು J D U party, J D U ಪಾರ್ಟಿಯಲ್ಲಿ ಪ್ರಮುಖವಾಗಿ ನಿಖಿಲ್ ನಿತೀಶ್ ಇರ್ಬೋದು, ನಿತೀಶ್ ಕುಮಾರ್ ಇರುವಂತಹದ್ದು. ಅಂದ್ರೆ ಈಗಾಗಲೇ ಒಂಬತ್ತನೇ ಟರ್ಮ್ ನಲ್ಲಿ ಅವರು ಸಿ ಎಂ ಆಗಿ ಅಧಿಕಾರವನ್ನ ಸ್ವೀಕಾರ ಮಾಡಿ ಅಲ್ಲಿ ಒಂದು ಆಡಳಿತವನ್ನ ನಡೆಸ್ತಾ ಇರುವಂತಹದ್ದು. ಅಂದ್ರೆ ಅವರಿಗೆ ಒಂದು ದೊಡ್ಡ ಖ್ಯಾತಿ ಕೂಡ ಇದೆ. ಪಕ್ಷಾಂತರಿ ಅಂದ್ರೆ ಆ ಪಾರ್ಟಿಯಿಂದ ಈ ಪಾರ್ಟಿಗೆ, ಈ ಪಾರ್ಟಿಯಿಂದ ಆ ಪಾರ್ಟಿಗೆ ಜಂಪ್ ಮಾಡಿ ಅಧಿಕಾರವನ್ನ ನಡೆಸುವಂತಹ ಒಂದು ಖ್ಯಾತಿ ಅವರಿಗೆ ಇರುವಂತಹದ್ದು. ಹೀಗಾಗಿ ಈಗ ಒಂದ್ ರೀತಿ ಎಲ್ಲ ಒಂದ್ ಕಡೆ ನಿತೀಶ್ಗೆ ಆ ಒಂದು ವರ್ಚಸ್ ಇಲ್ಲದೆ ಇರೋದ್ರಿಂದ ಜೆ ಡಿ ಯು ಕೂಡ ಎಲ್ಲೋ ಒಂದ್ ಕಡೆ ಅದರ ಒಂದು ವರ್ಚಸ್ಸು ಕುಂದುತ್ತಾ ಹೋಗ್ತಿದೆ ಅನ್ನುವಂಥದ್ದು ಕೂಡ ನಾವಿಲ್ಲಿ ಯೋಚನೆ ಮಾಡಬಹುದು. ಸೊ ಪ್ರಮುಖವಾಗಿ ಎನ್ ಡಿ ಅಲ್ಲಿ ಬಿಜೆಪಿ, J D U, L J D ಈ ಒಂದು ಪ್ರಮುಖ ಪಕ್ಷಗಳು ಇಲ್ಲಿ ಮೈತ್ರಿಯನ್ನ ಮಾಡ್ಕೊಂಡು ಎಲೆಕ್ಷನ್ಗೆ ಇಳಿತಾ ಇರುವಂತಹದ್ದು. ಸೊ ಮತ್ತೊಂದೆಡೆ ಅದಕ್ಕೆ ಟಕ್ಕರ್ ಕೊಡ್ತಿರುವಂತಹ ಮಹಾಗಠಬಂಧನ ಅಂದ್ರೆ I N D ಎನ ನಾವು ನೋಡುವಂತಹದಾದ್ರೆ ಇಲ್ಲಿ ತೇಜಸ್ವಿ ಯಾದವ್ ಅವರ ಒಂದು ಪಾರ್ಟಿ ಏನು ಒಂದು ಆರ್ ಜೆ ಡಿ ಕೂಡ ಇಲ್ಲಿ ಇರುವಂತಹದ್ದು ಅಖಾಡದಲ್ಲಿ. ಅದೇ ರೀತಿ ಬೇರೆ ಬೇರೆ ಲೋಕಲ್ ಪಾರ್ಟೀಸ್ ಕೂಡ ಈಗ ಕಾಂಗ್ರೆಸ್ಗೆ ಸಾಥ್ ಕೊಟ್ಟಿರುವಂತಹದ್ದು ಎಲೆಕ್ಷನ್ ಅಲ್ಲಿ ಈ ಬಾರಿ ಒಟ್ಟಿಗೆ ಅಖಾಡಕ್ಕೆ ಧುಮುಕಲಿರುವಂತಹದ್ದು. ಈ ಬಾರಿ ಅಂದ್ರೆ ಕಳೆದ ಬಾರಿಗೆ ನಾವು ಹೋಲಿಕೆ ಮಾಡಿ ಈ ಬಾರಿಗೆ ನೋಡಿದ್ರೆ ಈ ಬಾರಿ ಆ ಒಂದು ಪ್ರದೇಶದಲ್ಲಿ ಕಾಂಗ್ರೆಸ್ ಇರಬಹುದು ಅಥವಾ ತೇಜಸ್ವಿ ಯಾದವ್ ಇರಬಹುದು, ಅವರಿಗೆ ಒಂದಷ್ಟು ಯೂತ್ಸ್ ನ ಸಪೋರ್ಟ್ ಜಾಸ್ತಿ ಇದೆ ಆ ಭಾಗದಲ್ಲಿ. ಆ ಯುವಕರ ಒಂದು ಸಪೋರ್ಟು ಈಗ ಆ ಒಂದು I N ಡಿಗೆ ಜಾಸ್ತಿ ಸಿಗ್ತಾ ಇದೆ ಎಲ್ಲ ಒಂದ್ ಕಡೆ. ಯಾಕಂದ್ರೆ ತೇಜಸ್ವಿ ಯಾದವ್ಗೆ ಆ ಒಂದು ವರ್ಚಸ್ಸಿದೆ, ಅವರು ಒಂದು ಯೂತ್ ಲೀಡರ್ ಆಗಿ ಅವರಿಗೆ ಒಂದ್ ರೀತಿ ಅಲ್ಲಿನ ಯೂತ್ಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಸಲ ನೆಕ್ ಟು ನೆಕ್ ತುಂಬಾ ಟಫ್ ಕಾಂಪಿಟೇಷನ್ ಇರಲಿದೆ. ಒಂದ್ ರೀತಿ ದೊಡ್ಡ ಮಟ್ಟದಲ್ಲೇ ಯಾರ್ ಆಗ್ಬಹುದು ಅಥವಾ ಯಾರಿಗೆ ಈ ಬಾರಿ ಮತದಾರ ಪ್ರಭು ಯಾರ ಕೈ ಹಿಡಿಬಹುದು ಅನ್ನುವಂತಹ ಒಂದು ಕ್ಯೂರಿಯಾಸಿಟಿ ತುಂಬಾ ದೊಡ್ಡ ಮಟ್ಟದಲ್ಲಿ ಈಗ ಬಿಲ್ಡ್ ಮನೆ ಮಾಡಿರುವಂತಹದ್ದು. ಸೊ ಈ ಈ ಸಲ ಅದ್ ಏನು ಒಂದು ನಕಲಿ ವೋಟರ್ಸ್ ನ ಪತ್ತೆ ಹಚ್ಚೋದಕ್ಕೆ ಎಸ್ ಐ ಆರ್ ಕಾರ್ಯಾಚರಣೆಯನ್ನ ಚುನಾವಣಾ ಆಯೋಗ ಕರೆ ಕೊಟ್ಟಿತ್ತು. ಇದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗಿತ್ತು. ಸೊ ಇದು ಕೂಡ ಇಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ. ಯಾಕಂತಂದ್ರೆ ಲಕ್ಷಾಂತರ ಜನರ ಮತದಾನದ ಹಕ್ಕನ್ನ ಇಲ್ಲಿ ರದ್ದುಗೊಳಿಸಲಾಗಿದೆ. ಅಂದ್ರೆ ವೋಟರ್ ವೋಟ್ಗಳನ್ನ ಇಲ್ಲಿ ರದ್ದುಗೊಳಿಸಲಾಗಿದೆ, ಕ್ಯಾನ್ಸಲ್ ಮಾಡಲಾಗಿದೆ. ಸೊ ಇದು ಕೂಡ ಇಲ್ಲಿ ಡೆಫಿನೆಟ್ಲಿ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಒಂದು ಸೌಂಡ್ ಅನ್ನ ಮಾಡಲಿದೆ ಅಥವಾ ಇದಕ್ಕೆ ಒಂದು ಪರಿಣಾಮವನ್ನ ಬೀರಲಿರುವಂತಹದ್ದು ಈ ಎಲೆಕ್ಷನ್ ಮೇಲೆ ಅಂತ ಹೇಳ್ಬೋದು. ಸೊ ಈ ಬಿಹಾರದಲ್ಲಿ ನಡುವ ನಡೆಯುವಂತಹ ಏನು ಈ ಎಲೆಕ್ಷನ್ ಇದೆ, ಇದು ಒಂದ್ ರೀತಿ ಮುಂದೆ ಬರುವಂತಹ ಒಂದು ಯಾವುದೇ ರಾಜ್ಯದ ಎಲೆಕ್ಷನ್ ಇರ್ಬೋದು, ಅದಕ್ಕೆ ಒಂದ್ ರೀತಿ ಮುಂದೆ, ಯಾಕಂದ್ರೆ ತಮಿಳ್ನಾಡಲ್ಲೂ ಕೂಡ ಎಲೆಕ್ಷನ್ ನಡೆಯುತ್ತೆ. ಸೊ ಎಲ್ಲದಕ್ಕೂ ಕೂಡ ಒಂದ್ ರೀತಿ ಒಂದು ದೊಡ್ಡ ಮಟ್ಟದಲ್ಲಿ ಸೆಟ್ ಬ್ಯಾಕ್ ಅಥವಾ ಒಂದ್ ರೀತಿ ಇದು ಒಂದು ದಿಕ್ಸೂಚಿ ಅಂತಲೇ ಹೇಳ್ಬೋದು. ಅಂದ್ರೆ ಒಂದು ಬೆಂಚ್ ಮಾರ್ಕ್ ಅನ್ನ ಸೆಟ್ ಮಾಡಲಿದೆ ಮುಂದಿನ ಎಲೆಕ್ಷನ್ ಪ್ಯಾಟರ್ನ್ ಮೇಲೆ. ಯಾಕಂದ್ರೆ ಬಿಹಾರದಲ್ಲಿ ನಡೆಯುವಂತಹ ಎಲೆಕ್ಷನ್ ನ ನಂತರದಲ್ಲಿ ಬೇರೆ ಬೇರೆ ಚುನಾವಣೆಗಳ ಮೇಲೆ ಆ ಒಂದು ಪ್ಯಾಟರ್ನ್ ನ ಪರಿಣಾಮ ಬೀರುತ್ತೆ. ಆ ಒಂದು ಪ್ಯಾಟರ್ನ್ ನ ಗಮನದಲ್ಲಿ ಇಟ್ಕೊಂಡು ಅಲ್ಲಿನ ಒಂದು ಟ್ಯಾಕ್ಟಿಕ್ಸ್ ನ ಜನ ಕ್ರಿಯೇಟ್, ಅಂದ್ರೆ ಪೊಲಿಟಿಕಲ್ ಲೀಡರ್ಸ್ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಇದೆ. ಸೊ ಇದು ಒಂದ್ ರೀತಿ ಮಿನಿ ಭಾರತದ ಒಂದು ಆ, ಚುನಾವಣೆ ಅನ್ನೋ ತಲೆ ಈಗ ಜನ ಕನ್ಸಿಡರ್ ಮಾಡಿರುವಂತಹದ್ದು. ಮತ್ತೆ one of the largest constituent ಕೂಡ ಆಗಿರೋ, ಅಂದ್ರೆ ಆ, ಬಿಹಾರದಲ್ಲಿ ಒಂದಷ್ಟು ನೂರ ಏನು ಇನ್ನೂರ ನಲವತ್ತ್ ಮೂರು ಸೀಟ್ಗಳಿದೆ. ಇದು ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಆ ನೆಕ್ಸ್ಟ್ ಬರುವಂತಹ ಒಂದ್ ರೀತಿ ಏನು ಇನ್ನೊಂದು ಎರಡು ಮೂರು ವರ್ಷ ಆದ್ಮೇಲೆ ಲೋಕಸಭಾ ಚುನಾವಣೆ ಬರುತ್ತೆ, ಅದಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ಒಂದು ಬಿಹಾರದ ಎಲೆಕ್ಷನ್ ಪರಿಣಾಮ ಬೀರುತ್ತೆ. ಹೀಗಾಗಿನೇ ಈ ಸಲ ಬಿಹಾರದ ಮೇಲೆ ಎಲ್ಲಾ ರಾಜಕೀಯ ಪಾರ್ಟಿಗಳು ಅನ್ನೋದಕ್ಕಿಂತ ಕೇಂದ್ರ ಸರ್ಕಾರ ಕೂಡ ಹೆಚ್ಚಾಗಿ ಫೋಕಸ್ ಮಾಡಿದೆ ಅಂತಲೇ ಹೇಳ್ಬೋದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.